ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ technical Tapasvi YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮೆಲ್ಲ ಅಪ್ಡೇಟ್ಸ್ಗಳನ್ನ ಪಡ್ಕೊಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕರ್ನಾಟಕದ ಗ್ರಾಮ ಪಂಚಾಯಿತಿಯ ಎಲೆಕ್ಷನ್ಗಳು ಇನ್ನೇನು ಡೇಟ್ ನಿಗದಿ ಆಗೋದ್ರಲ್ಲಿ ಇದೆ. ಇನ್ನೇನು ಒಂದು ಎರಡು ತಿಂಗಳಲ್ಲಿ ಎಲೆಕ್ಷನ್ ನಡೆಯುವ ಸಂಭವ ಕೂಡ ಇದೆ. ಹೀಗಾಗಿ ಮತದಾರರಾಗಿ ನಮ್ಮ ಕರ್ತವ್ಯ ಏನು ಅಂದ್ರೆ ವೋಟರ್ ಲಿಸ್ಟ್ನಲ್ಲಿ ನಮ್ಮ ಹೆಸರು ಇದೆಯೋ ಇಲ್ವೋ ಅನ್ನೋದನ್ನ ಮೊದಲೇ ಚೆಕ್ ಮಾಡ್ಕೊಬೇಕಾಗುತ್ತೆ. ಯಾಕೆಂದ್ರೆ ಕೆಲವು ಟೈಮ್ ಯಾವುದೋ ಒಂದು ತಾಂತ್ರಿಕ ದೋಷದಿಂದ ಆಗಿರ್ಬೋದು ನಮ್ಮ ಹೆಸರುಗಳು ಬಿಟ್ಟೋಗೋ ಚಾನ್ಸಸ್ಗಳು ಇರ್ತದೆ. ಹೀಗಾಗಿ ಭಾರತದ ಪ್ರಜಾಸತ್ತಾತ್ಮಕ ದೇಶದಲ್ಲಿ ಮತದಾನ ಒಂದು ಅಮೂಲ್ಯವಾದ ಕರ್ತವ್ಯ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮತದಾರ ಪಟ್ಟಿಯಲ್ಲಿ ನಮ್ಮ ಹೆಸರು ಇದೆಯೋ ಇಲ್ವೋ ಅನ್ನೋದನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತೇನೆ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, ಮೊದಲಿಗೆ ಈ ಇಂಡಿಯನ್ ಕಮಿಷನ್ನ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ನಾವು ಲಾಗಿನ್ ಆಗಬೇಕಾಗುತ್ತೆ. ನಾನು ಈ website link ಡಿಸ್ಕ್ರಿಪ್ಷನ್ ಅಲ್ಲೂ ಸಹ ನೀಡುತ್ತೇನೆ, ನೀವು ಇದನ್ನ ಯೂಸ್ ಮಾಡ್ಕೊಬೋದು. ಸ್ನೇಹಿತರೆ, ಮೊದಲಿಗೆ ಈ ವೆಬ್ಸೈಟ್ಗೆ ನಾವು ಲಾಗಿನ್ ಆದ ನಂತರ ಇಲ್ಲಿ ಕಾಣ್ಬೋದು ಹಲವಾರು ಒಂದು ಆಪ್ಷನ್ಗಳು ಕಾಣುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ಸರ್ಚ್ ಇನ್ ಎಲೆಕ್ಟ್ರೋ ರೋಲ್ ಅಂತದೆ. ಇಲ್ಲಿ ಫಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು ಇಲ್ಲಿ ನಮ್ಗೆ ಈ ತರ ಒಂದು ಇಂಟರ್ಫೇಸ್ ಕಾಣುತ್ತೆ. ನಾವು ನಮ್ಮ ಮತದಾರರ ಪಟ್ಟಿಯಲ್ಲಿ ಹೆಸರನ್ನು ಹುಡುಕ್ಬೇಕು ಅಂದ್ರೆ ನಾವು ಎರಡು ರೀತಿಯಾಗಿ ಹುಡುಕ್ಬೋದು. ಅಂದ್ರೆ ನಮ್ಮ ಹೆಸರು, ತಂದೆ ಹೆಸರು ಮತ್ತು ನಮ್ಮ ಏಜ್ ಹಾಕೋದ್ರ ಮುಖಾಂತರ ಆದ್ರೂ ಹುಡುಕ್ಬೋದು. ಇದು ಯಾರು ನಮ್ಗಿನ್ನೂ ವೋಟರ್ ಲಿಸ್ಟ್ ನಲ್ಲಿ ನಮ್ಮ ಹೆಸರನ್ನ ಈಗ ಸೇರ್ಪಡೆ ಮಾಡಿದ್ದೀವಿ ಅಥವಾ ನಮ್ಗಿನ್ನೂ ವೋಟರ್ ಕಾರ್ಡ್ ಇಶ್ಯೂ ಆಗಿಲ್ಲ, ವೋಟರ್ ಕಾರ್ಡ್ ನಂಬರ್ ಸಿಕ್ಕಿಲ್ಲ ಅನ್ನೋರು ಇದ್ರ ಮೂಲಕ ಸರ್ಚ್ ಮಾಡ್ಕೊಬೋದು. ನಾನು ಎರಡು ರೀತಿಯಾಗೂ ಇವತ್ತು ತಿಳಿಸ್ಕೊಡ್ತೀನಿ ನೋಡಿ. ಫಸ್ಟ್ ಸರ್ಚ್ ಬೈ ಡೀಟೇಲ್ಸ್ ಅಂತಿದೆ, ಸೆಕೆಂಡ್ ಒನ್ ಎಪಿಕ್ ನಂಬರ್ ಇಂದ ಕೂಡ ಸರ್ಚ್ ಮಾಡ್ಬೋದು. ಫಸ್ಟ್ ನಾವು ಸರ್ಚ್ ಬೈ ಡೀಟೇಲ್ಸ್ ಇಂದ ಸರ್ಚ್ ಮಾಡೋಣ. ಮೊದಲಿಗೆ ಇಲ್ಲಿ ನಿಮ್ಮ ನೇಮನ್ನು ಹಾಕೊಬೇಕಾಗತ್ತೆ. ನಂತರ ನಿಮ್ಮ ಏಜ್ ಅಥವಾ ಡೇಟ್ ಆಫ್ ಬರ್ತ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಸ್ಟೇಟ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಮ ಡಿಸ್ಟಿಕ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯೂಷನ್ ಅಂತ ಇದೆ, ಅಲ್ಲಿ ನಿಮ್ಮ ವಿಧಾನಸಭಾ ಕ್ಷೇತ್ರವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಿಮ್ಮ ತಂದೆ ಅಥವಾ ನಿಮ್ಮ ಗಂಡನ ಹೆಸರನ್ನು ಎಂಟರ್ ಮಾಡ್ಕೊಬೇಕಾಗತ್ತೆ. ನಂತರ ನಿಮ್ಮ ಜೆಂಡರ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೊನೆಯದಾಗಿ ಸ್ನೇಹಿತರೆ, ಇಲ್ಲಿ ಒಂದು ಕ್ಯಾಪ್ಚರ್ನ ಹಾಕ್ಬೇಕಾಗತ್ತೆ. ಸರ್ಚ್ ಮೇಲೆ ಕ್ಲಿಕ್ ಮಾಡಿ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಅಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡ್ತಾ ನನ್ನ ಎಪಿಕ್ ನಂಬರು, ನನ್ನ ನೇಮು, ಏಜ್ ಮತ್ತು ತಂದೆ ಹೆಸರು ಕೊಟ್ಟಿದ್ದಾರೆ. ಪಕ್ಕದಲ್ಲಿ ವ್ಯೂ ಡೀಟೇಲ್ಸ್ ಅಂತಿದೆ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇಲ್ಲಿ ನನ್ನ ಹೆಸರು ಕನ್ನಡದಲ್ಲಿ ಮತ್ತೆ ಇಂಗ್ಲಿಷ್ ಅಲ್ಲೂ ಬಂದಿದೆ. ನನ್ನ ಜೆಂಡರು ಮತ್ತು ಎಪಿಕ್ ಕಾರ್ಡ್ ನಂಬರು, ನನ್ನ ತಂದೆ ಹೆಸರು ಮತ್ತು ನನ್ನ voterlist ಯಾವ ಪಾರ್ಟ್ ನಂಬರ್ ಅಲ್ಲಿ ಬರುತ್ತೆ ಮತ್ತು ಯಾವ ಶಾಲೆಗೆ ಬರುತ್ತೆ ಮತ್ತು ಯಾವ ಸೀರಿಯಲ್ ನಂಬರ್ ನಲ್ಲಿ ನನ್ನ voterlist ಇದೆ ಅನ್ನೋದು ಕೂಡ ಚೆಕ್ ಮಾಡ್ಕೊಬೋದು. ಸ್ನೇಹಿತರೆ, ಮತ್ತೊಂದು ಇನ್ಫಾರ್ಮೇಶನ್ ಏನು ಅಂದ್ರೆ, ನಿಮ್ಗೇನಾದ್ರೂ ವೋಟ್ ಮಾಡುವ ಸಂದರ್ಭದಲ್ಲಿ ವೋಟರ್ ಕಾರ್ಡ್ ಬಂದಿಲ್ಲ ಅಂದ್ರೂ ನೀವು ಇದನ್ನ ಪ್ರಿಂಟ್ ತೆಕ್ಕೊಂಡು ಬೇಕಾದ್ರೆ ವೋಟ್ ಮಾಡೋಕೆ ಹೋಗ್ಬೋದು. ಸ್ನೇಹಿತರೆ, ಇಷ್ಟು ಸರ್ಚ್ ಬೈ ಡೀಟೇಲ್ಸ್ ನಲ್ಲಿ ನಮ್ಮ ವೋಟರ್ ಕಾರ್ಡ್ ಅನ್ನು ಹೇಗೆ ಸರ್ಚ್ ಮಾಡೋದು ಅಂತ ಹೇಳಿದೆ. ಈಗ ನೆಕ್ಸ್ಟ್ ವೋಟರ್ ಬರೀ ಎಪಿಕ್ ಕಾರ್ಡ್ ನಂಬರ್ ಇದ್ರೆ ಸಾಕು, ಹೇಗೆ ಸರ್ಚ್ ಮಾಡೋದು ಅಂದ್ರೆ ಇಲ್ಲಿ ಮೊದಲಿಗೆ ನಿಮ್ಮ ಎಪಿಕ್ ಕಾರ್ಡ್ ಅನ್ನ ಹಾಕೊಳ್ಳಿ. ನೆಕ್ಸ್ಟ್ ನಿಮ್ಮ ಸ್ಟೇಟ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲೊಂದು ಕ್ಯಾಪ್ಚರ್ ಹಾಕಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಫೈನಲ್ ಆಗಿ ಅಲ್ಲಿ ಏನು ಡೀಟೇಲ್ಸ್ ಬಂದಿತ್ತೋ ಅದೇ ಡೀಟೇಲ್ಸ್ ಕೂಡ ಇಲ್ಲಿ ಬಂದಿದೆ. ಯಾರು ಸ್ನೇಹಿತರೆ, ಯಾರು ನನಗಿನ್ನೂ ವೋಟರ್ ಕಾರ್ಡ್ ಸಿಕ್ಕಿಲ್ಲ, ನನಗೆ ವೋಟರ್ I D number ಸಿಕ್ಕಿಲ್ಲ ಅನ್ನೋರು ಮಾತ್ರ ಇದನ್ನ ಇದರಲ್ಲಿ ಸರ್ಚ್ ಮಾಡ್ಕೊಬೋದು. Voter I D card number ಇರೋರು ಈ EPIC search by EPIC number ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಸರ್ಚ್ ಮಾಡ್ಬೋದು. ಸ್ನೇಹಿತರೆ, ಮತ್ತೊಂದು ರೀತಿ ಹೇಗೆ ಸರ್ಚ್ ಮಾಡೋದು ಮತ್ತು ಎಲೆಕ್ಟ್ರೋ ಲಿಸ್ಟ್ ನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ನೋಡೋದಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು, download by electoral roll by P D F ಅಂತದೆ. ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೋಡ್ಬೋದು, ಇಲ್ಲಿ ನಮ್ಮ ಒಂದು ಸ್ಟೇಟ್ ಯಾವ ಸ್ಟೇಟ್ಗೆ ಸೇರಿದವರು ಅಂತ ಕೇಳ್ತದೆ. ಇದರ ಸ್ಟೇಟ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಗೋ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇಲ್ಲಿ ಕರ್ನಾಟಕದ ಮುಖ್ಯ ಚುನಾವಣಾ ಅಧಿಕಾರಿಯ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಒಂದು ರೀಡೈರೆಕ್ಟ್ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಹೀಗೆ ಕೆಳಗ್ ಬಂದ್ರೆ ಇಲ್ಲಿ view electoral roll twenty twenty ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ನ್ಯೂ ಅಂತ ಕೊಡ್ತಾ ಇದ್ದಾರೆ. ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫೈನಲ್ ಎಲೆಕ್ಟ್ರೋಲ್ ಅಂದ್ರೆ ಈಗ ಫೈನಲ್ ಆಗಿರುವಂತ ಎಲೆಕ್ಟ್ರೋಲ್ ರೋಲ್ ಕೂಡ ನಮಗೆ ಸಿಗುತ್ತೆ ಪಿ ಡಿ ಎಫ್ ನಲ್ಲಿ. ಪಿ ಡಿ ಎಫ್ ನ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ನಂತರ ನಾವು ಪ್ರಿಂಟ್ ತೆಗೆಸ್ಕೊಬೋದು. ಸ್ನೇಹಿತರೆ, ಯಾರು ಈಗ ಎಲೆಕ್ಷನ್ ನಿಲ್ತಾ ಇದ್ದೀರಾ ಅವ್ರಿಗೆಲ್ಲ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನಂತರ ನಮ್ಮ ಜಿಲ್ಲೆ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಮ್ಮ ವಿಧಾನಸಭಾ ಕ್ಷೇತ್ರವನ್ನು ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ನಂತರ ನೋಡ್ಬೋದು, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವ ಎಲ್ಲಾ ಪಾರ್ಟ್ ನಂಬರ್ಗಳನ್ನ ಇಲ್ಲಿ ಶೋ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ನಮ್ಮ ಯಾವ ಪಾರ್ಟ್ ನಂಬರ್ ಬರುತ್ತೆ ಇಲ್ಲಿ ನೋಡಿ, ನಮ್ಮ ಅಡ್ರೆಸ್ ಸಮೇತ ಎಲ್ಲಾ ಪೂರ್ತಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ನಮ್ಮ ಅಡ್ರೆಸ್ ನ ನೋಡ್ಕೊಂಡು ಯಾವ ಪಾರ್ಟ್ ನಂಬರ್ಗೆ ಬರುತ್ತೆ ಅದನ್ನ ಡೌನ್ಲೋಡ್ ಮಾಡ್ಕೊಬೋದು. ನೋಡ್ಬೋದು ಸ್ನೇಹಿತರೆ, ನನ್ನ ಏರಿಯಾದ ಒಂದು ಎಲೆಕ್ಟರ್ ಲಿಸ್ಟ್ ಡೌನ್ಲೋಡ್ ಆಗಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ನನ್ನ ಭಾಗದ ಸಂಖ್ಯೆ ಆಗಿರ್ಬೋದು ಮತ್ತು ನನ್ನ ಊರಿನ ಹೆಸರು, ಸರ್ಕಲ್ನ ಹೆಸರು, ಹೋಬಳಿ, ಅಂಚೆ ಕಚೇರಿ, ಹೀಗೆ ಹಲವಾರು ಡೀಟೇಲ್ನ ಇಲ್ಲಿ ಅಪ್ಲೋಡ್ ಮಾಡಲಾಗಿದೆ. ನಂತರ ನೋಡ್ಬೋದು ನೋಡ್ಬೋದು ಸ್ನೇಹಿತರೆ, ವೋಟರ್ ಲಿಸ್ಟ್ ನಲ್ಲಿ ಎಷ್ಟು ಪುರುಷರಿದ್ದಾರೆ, ಎಷ್ಟು ಜನ ಮಂದಿ ಮಹಿಳೆಯರಿದ್ದಾರೆ ಮತ್ತು ತೃತೀಯ ತೃತೀಯ ಲಿಂಗಿಗಳು ಎಷ್ಟು ಜನ ಇದ್ದಾರೆ ಮತ್ತು ಒಟ್ಟು ಮತದಾರರ ಸಂಖ್ಯೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನಿಮ್ಮ ಏರಿಯಾದಲ್ಲಿ ಯಾರ್ಯಾರಿದ್ದಾರೆ ಅಥವಾ ಯಾರ ಹೆಸರು ಬಿಟ್ಟೋಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವೋಟರ್ ಲಿಸ್ಟ್ ನಲ್ಲಿ ನೋಡ್ಕೊಬಹುದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೀಡಿರುವ ಇನ್ಫಾರ್ಮೇಶನ್ ನಿಮ್ಗೆಲ್ಲ ತುಂಬಾ ಯೂಸ್ಫುಲ್ ಆಯ್ತು ಅಂತ ತಿಳ್ಕೊಂತೀನಿ. ಸ್ನೇಹಿತರೆ, ಹೀಗೆ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ನಮ್ಮ Technical Tapasvi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching.